Hi hello friends, welcome to my YouTube channel. ಇವತ್ತು ನಾನು ತೊಂಡೆಕಾಯಿಯಲ್ಲಿ ಫ್ರೈ ಕಬಾಬ್ ಟೈಪ್ ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತೇನೆ. ಬನ್ನಿ ನೋಡಿ ಫ್ರೆಂಡ್ಸ್, ನೀವು ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ. ಹಾಗೆ ಇವತ್ತು ನನ್ನ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ. ಲೈಕ್, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಇವಾಗ ನಿಮಗೆ ತೊಂಡೆಕಾಯಿ ಸ್ಪೆಷಲ್ ತೋರಿಸ್ಕೊಡ್ತೇನೆ, ಬನ್ನಿ ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್. ತೊಂಡೆಕಾಯಿನ ತೊಳೆದಿಟ್ಕೊಳ್ಬೇಕು. ಆಮೇಲೆ ಕಾರ್ನ್ಫ್ಲವರ್, ಉಪ್ಪು, ಮೆಣಸಿನ ಹುಡಿ, ಅರಶಿನ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಕಲಿಸ್ಕೊಳ್ಬೇಕು. ಆವಾಗ ಕಾರ್ನ್ಫ್ಲವರ್ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಫ್ರೆಂಡ್ಸ್, ಆಗ ಕ್ರಿಸ್ಪಿ ಆಗುತ್ತೆ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಹಾಗೆ ಬೇಕಿದ್ದರೆ ಮೈದಾ ಹಾಕ್ಕೊಳ್ಳಿ, ನಾನು ಮೈದಾ ಹಾಕ್ಕೊಳ್ಳಿಲ್ಲ. ತೊಂಡೆಕಾಯಿನ ಕೊಯ್ದಿಟ್ಕೊಂಡಿದ್ದೆ. ತೊಂಡೆಕಾಯಿನ ಕೊಯ್ದಿಟ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೇನೆ. ಮಿಕ್ಸ್ ಮಾಡ್ಕೊಳ್ಳೋಕ್ಕೂ ಮತ್ತು ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ಸ್ವಲ್ಪ ತಗೊಂಡಿದ್ದೀನಿ ನಾನು, ಅಂದರೆ ಸ್ವಲ್ಪ ಇರೋದಲ್ವ, ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ. ಅದು ಮತ್ತೆ ಯೂಸ್ ಆಗೋದಿಲ್ಲ ಎಣ್ಣೆ ಯಾವುದಕ್ಕೂ, ಹಾಗೆ ನಾನು ಸ್ವಲ್ಪ ಇಟ್ಕೊಂಡಿದ್ದೇನೆ. ಒಂದದೇ ಬಿಟ್ಕೊಂಡು ಬಿಡ್ತಾ ಇರಬೇಕು. ನೋಡಿ ಫ್ರೆಂಡ್ಸ್, ಕಾಯ್ತಾ ಬಂತು. ಹೀಗೆ ಒಂದೊಂದೇ ಬಿಟ್ಕೊಂಡು ಆಗ್ತಾಯಿದ್ರೆ ಮಾಡಿದರೆ ಒಟ್ಟೊಟ್ಟಿಗೆ ಅಂಟೋದಿಲ್ಲ, ಚೆನ್ನಾಗಿರುತ್ತೆ. ಚೆನ್ನಾಗಿರುತ್ತೆ ಊಟಕ್ಕೆ, ಗಂಜಿ ಊಟಕ್ಕೆ ಕ್ರಿಸ್ಪಿಯಾಗಿ ಸಖತ್ತಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ. ಯಾರಿಗೆ ನಾನ್ ವೆಜ್ ಇಷ್ಟ ಇಲ್ಲ ಅವರು ಈ ಥರ ತೊಂಡೆಕಾಯಿ ಫ್ರೈ ಮಾಡಿ ನೋಡಿ. ನಾನ್ ವೆಜ್ ಇಷ್ಟ ಇಲ್ಲದವರು ವೆಜ್ಜಲ್ಲಿ ಮಾಡಿ, ಸಖತ್ತಾಗಿರುತ್ತೆ. ಸೇಮ್ ಮೀನು ಫ್ರೈ ಮಾಡಿದಾಗಿರುತ್ತೆ.
ನೀವು ಸಹ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿದೆ ಅಂತ ನೋಡಿ ಕಮೆಂಟ್ಸ್ ಹಾಕಿ. ನನ್ನ ವಿಡಿಯೋ ಯಾರಿಗೆ ಇಷ್ಟ ಆಯಿತು ಅವರು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ನನ್ನ channel. Thank you for watching my YouTube channel. Thank you all.